ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಮನೆಯಲ್ಲಿ ಒಂದು ಮೊಮೋಸ್, ಚಿಕನ್ ಮೊಮೋಸ್ ಮತ್ತು ಮೊಮೋಸ್ ಚಟ್ನಿ ಮಾಡ್ತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲಾಗಿ ಮನೆಯಲ್ಲಿ ಮಾಡಿಕೊಳ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಒಂದು ಡಿಫ್ರೆಂಟಾಗಿ ಮೋಮೋಸ್ ಮಾಡ್ತಿದ್ದೇನೆ, ಚಿಕನ್ ಮೋಮೋಸ್ ಮಾಡ್ತಿದ್ದೇನೆ. ಅದರ ಅದರೊಟ್ಟಿಗೆ ಚಟ್ನಿ ಮಾಡ್ತಿದ್ದೇನೆ, ಮೋಮೋ ಮೋಮೋಸಿನ ಚಟ್ನಿ. ಮತ್ತು ಅದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು. ಒಂದು ದೊಡ್ಡ ಕಪ್ಪಿನಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೇನೆ. ಜರಡಿ ಹಿಡಿದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಮೈದಾ ಹಿಟ್ಟಲ್ಲಿ ಮಾಡಿದರೆ ಒಳ್ಳೆಯದಾಗ್ತದೆ. ನಿಮಗೆ ಮೈದಾ ಹಿಟ್ಟು ಬೇಡ ಅಂತ ಹೇಳುವವರು ಗೋಧಿ ಹಿಟ್ಟು ಬೇಕಾದರೆ ತಗೊಳ್ಬಹುದು. ಈಗ ಇದನ್ನು ಮಿಕ್ಸ್ ಮಾಡಿ ಇಡಲಿಕ್ಕೆ ಫಸ್ಟಿಗೆ ನಾನು ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೇನೆ, ಅದರಲ್ಲಿ ಮಿಕ್ಸ್ ಮಾಡಲಿಕ್ಕೆ. ಈಗ ಮೈದಾ ಹಿಟ್ಟನ್ನು ಹಾಕಿಕೊಳ್ಳಿ. ಈಗ ಮೈದಾ ಹಿಟ್ಟು ಹಾಕಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿಗೆ ತಕ್ಕ ಉಪ್ಪು ಹಾಕಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡುವ ಹಾಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಹೊರಗೆ ಹೋಗಿ ತಿನ್ನಬೇಕು ಅಂತಿಲ್ಲ, ಮನೆಯಲ್ಲೇ ಮಾಡಿಕೊಳ್ಬಹುದು. ತುಂಬ ಟೇಸ್ಟಾಗಿರ್ತದೆ ಮನೆಯಲ್ಲಿ ಮಾಡಿದರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕಿಕೊಳ್ತಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ಮೇಲೆಯೂ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ನಾದಿ.
ಒಳ್ಳೆ ನಾದಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಡಿ. ಅರ್ಧ ಗಂಟೆ ಇಟ್ಟರೆ ಒಳ್ಳೆಯದಾಗಿ ಬರ್ತದೆ. ಹಾಗೆ ಒಂದು ಅರ್ಧ ಗಂಟೆವರೆಗೆ ನಾನು ಮುಚ್ಚಿಡ್ತಿದ್ದೇನೆ. ಈಗ ನಾನು ಚಿಕನ್ ತಗೊಂಡಿದ್ದೇನೆ. ಇದು ಬೋನ್ಲೆಸ್ ತಗೊಳ್ಬೇಕು. ಬೋನ್ಲೆಸ್ ಮತ್ತು ಸ್ಕಿನ್ ಔಟ್ ಚಿಕನ್ ತಗೊಂಡದ್ದು. ಈಗ ನಾನು ಇದನ್ನು ನೀರು ಹಿಂಡಿಟ್ಟಿದ್ದೇನೆ. ಮತ್ತು ಮತ್ತು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಎರಡು ಸಲ ತಿರುಗಿಸಿಕೊಳ್ತಿದ್ದೇನೆ. ಇಲ್ಲಾಂದರೆ ಸಣ್ಣಗೆ ಕಟ್ಟು ಮಾಡಬೇಕು ಅಂತ ಹೇಳಿದ್ರೆ ಸಣ್ಣಗೆ ಕಟ್ಟು ಮಾಡಿಕೊಳ್ಬೋದು ಬೇಕಾದರೆ. ನಾನು ಇದನ್ನಿಗೆ ಎಲ್ಲ ಹಾಕಿಕೊಳ್ತಿದ್ದೇನೆ. ಈಗ ಹಾಕಿದ ಮೇಲೆ ಇದನ್ನು ಒಂದು ಎರಡು ಸಲ ತಿರುಗಿಸಿ ನೋಡಿ. ಸ್ವಲ್ಪ ತಿರುಗಿಸಿದ್ರೆ ಸಾಕು. ಮಿಕ್ಸಿ ಜಾರಿಗೆ ಹಾಕಿದರೆ ತುಂಬ ಜಾಸ್ತಿ ತಿರುಗಿಸಲಿಕ್ಕೆ ಹೋಗಬಾರ್ದು. ನಾನು ಸ್ವಲ್ಪ ತಿರುಗಿಸಿದೆ ಅಷ್ಟೇ. ಸಣ್ಣಗೆ ಕಟ್ಟು ಮಾಡಬೇಕು ಅಂತೇಳಿ ಸಣ್ಣ ಕಟ್ಟು ಮಾಡಿಕೊಳ್ಬೇಕು. ಮಿಕ್ಸಿ ಜಾರಿಯಲ್ಲಿ ಹಾಕಿದರೆ ಸ್ವಲ್ಪ ತಿರುಗಿಸಿದರೆ ಸಾಕು. ನಾನು ಸ್ವಲ್ಪ ತಿರುಗಿಸಿದೆ. ಈಗ ಇದಕ್ಕೆಲ್ಲ ಮಸಾಲೆ ಹಾಕಿಕೊಳ್ಬೇಕು. ಈಗ ಇದಕ್ಕೆ ಒಂದು ದೊಡ್ಡ ನೀರುಳ್ಳಿಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಇದು ಸಾಮಗ್ರಿಗಳನ್ನು ಹಾಕುವಾಗಲೇ ನಾನು ತೋರಿಸಿಕೊಡ್ತಿದ್ದೇನೆ. ಈಗ ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ ಹಾಕಿಕೊಳ್ಳಿ.
ಈಗ ನೀರುಳ್ಳಿ ಹಾಕಿದ ಮೇಲೆ ಇದಕ್ಕೆ ಈಗ ಕಾಯಿ ಮೆಣಸು ಹಾಕಿಕೊಳ್ತಿದ್ದೇನೆ. ಕಾಯಿ ಮೆಣಸು ಒಂದು ಎರಡು ಕಾಯಿ ಮೆಣಸನ್ನು ಸಣ್ಣಗೆ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ನಾನು ಮೆಣಸಿನ ಹುಡಿ ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಹಾಗೆ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮತ್ತು ಚಟ್ನಿ ಮಾಡಲಿಕ್ಕುಂಟು ಇದರೊಟ್ಟಿಗೆ. ಮತ್ತು ಇದು ಸಣ್ಣಗೆ ಕಟ್ಟು ಮಾಡಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ಹಾಕಿಕೊಳ್ಳಿ. ಕಾಯಿ ಮೆಣಸು ಇದು ಇದು ಮೆಣಸಿನ ಹುಡಿ ಎಲ್ಲ ನಿಮ್ಮ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಂಡ್ರೆ ಸಾಕು.
ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಾಲು ಟೀ ಸ್ಪೂನ್ ಆಗುವಷ್ಟು ಅರಸಿನ ಹುಡಿ. ಈಗ ಒಂದು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ತಗೊಂಡಿದ್ದೇನೆ. ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಈಗ ಒಂದು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಹಾಕಿಕೊಳ್ತಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ರುಚಿಗೆ ತಕ್ಕ ಉಪ್ಪು, ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ.
ಮತ್ತು ಇದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಹಾಕಿಕೊಳ್ತಿದ್ದೇನೆ. ನೀವು ರುಚಿಗೆ ತಕ್ಕ ಸ್ವಲ್ಪ ಲಿಂಬೆ ರಸವನ್ನು ಹಾಕಿಕೊಳ್ಳಿ. ಲಿಂಬೆ ರಸ ಹಾಕಿದ ಮೇಲೆ ಇದನ್ನು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಬೇಕು. ಒಟ್ಟಿಗೆ ಒಟ್ಟಿಗೆ ಬೆರೆಯುವ ಹಾಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಅರ್ಧ ಸ್ಪೂನು ಮೆಣಸಿನ ಹುಡಿ
ಹಾಕಿಕೊಳ್ತಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕು ಅಂತವರು ಹಾಕಿಕೊಳ್ಳಿ. ನಾನು ಸ್ವಲ್ಪ ಹಾಕಿಕೊಂಡದ್ದು, ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಸಾಕು ಅಂತೇಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ, ಸಾಕು. ಈಗ ಈಗ ಇದು ರೆಡಿಯಾಗಿದೆ. ಇನ್ನು ಸ್ವಲ್ಪ ಚಟ್ನಿ ಮಾಡಲಿಕ್ಕೆ ಉಂಟು ಇದರೊಟ್ಟಿಗೆ. ಇನ್ನು ಇದಕ್ಕೆ ಈಗ ರೆಡಿಯಾಗಿದೆ. ಈಗ ಮೋಮೋಸ್ ಚಟ್ನಿ ಮಾಡಲಿಕ್ಕೆ ಒಂದು ಎರಡು ಟೊಮೆಟೊನ ಹಾಕಿಕೊಳ್ತಿದ್ದೇನೆ. ಇದು ಬೇಯಿಸಲಿಕ್ಕೆ, ಇದು ಬೇಯಲಿ. ಅದಕ್ಕೆ ಅದರೊಟ್ಟಿಗೆ ನಾನು ನಿಮಗೆ ಖಾರಕ್ಕೆ ತಕ್ಕ ಮೆಣಸು ತಗೊಳ್ಬೇಕು. ನಾನೊಂದು ಮೂರು ಮೆಣಸನ್ನು ಹಾಕಿಕೊಂಡಿದ್ದೇನೆ.
ಬೇಯಬೇಕು. ಈಗ
ಒಂದು ಐದು ನಿಮಿಷ ಆಗಿದೆ, ಸಾಕು. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನಿಮಗೆ ಮೆಣಸು ಸ್ಪೈಸಿ ಜಾಸ್ತಿ, ಖಾರ ಜಾಸ್ತಿ ಬೇಕು ಅಂತ ಹೇಳುವವರು ಮೆಣಸು ಜಾಸ್ತಿ ಹಾಕಿಕೊಳ್ಬೋದು ಚಟ್ನಿಗೆ. ಈಗ ಇದು ರೆಡಿಯಾಗಿದೆ. ಸ್ವಲ್ಪ ತಣ್ಣಗೆ ಆಗಲಿ, ಮತ್ತೆ ಕಡಿಮೆ. ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಬೇಯಿಸಿಟ್ಟ ಟೊಮೆಟೊ ಮತ್ತು ಮೆಣಸನ್ನು ಹಾಕಿಕೊಳ್ಳಿ. ಇದು ಚಟ್ನಿ ಸ್ವಲ್ಪ ಸ್ಪೈಸಿ ಇರಬೇಕು, ಆವಾಗ ಒಳ್ಳೆಯದಾಗ್ತದೆ, ಸ್ವಲ್ಪ ಖಾರವಾಗಿದ್ದರೆ. ಮತ್ತು ಬೆಳ್ಳುಳ್ಳಿ ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಂಡಿದ್ದೇನೆ, ಹಾಕಿದ್ದೇನೆ. ಸಣ್ಣ ಬೆಳ್ಳುಳ್ಳಿ ಆದರೆ ಒಂದು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ತಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿ, ಮತ್ತು ಬೇಕಾದರೆ ರುಚಿ ನೋಡಿ ಉಪ್ಪು ಹಾಕಿಕೊಳ್ಬೋದು. ಮತ್ತು ಇದನ್ನು ನೈಸಾಗಿ ಕಡೀರಿ. ಬೇಕಾದರೆ ಮಾತ್ರ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಈಗ ಇದನ್ನು ಕಡಿತಿದ್ದೆ ನೋಡಿ, ಕಡ್ದಿದ್ದೇನೆ ನಾನು. ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗುದಿಲ್ಲ. ಸ್ವಲ್ಪ ನೀರು ಹಾಕಿಕೊಳ್ಳೋದು, ಸ್ವಲ್ಪ ದಪ್ಪವಾಗಿ ಇರಬೇಕು. ಸ್ವಲ್ಪ ನೀರು ಹಾಕಿದ ಮೇಲೆ ಇದನ್ನು ನೈಸಾಗುವಾಗೆ ಕಡಿ. ಈಗ ಕಡ್ದಿದ್ದೇನೆ, ನೈಸಾಗಿ ಕಡ್ದಿದ್ದೇನೆ. ಇದನ್ನು ಸ್ವಲ್ಪ ನಾನು ಬಿಸಿ ಮಾಡಲಿಕ್ಕುಂಟು. ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ, ಒಂದು ಸ್ಪೂನ್ ಆಗುವಷ್ಟು, ಸಣ್ಣ ಸ್ಪೂನು. ನಿಮಗೆ ಬೆಳ್ಳುಳ್ಳಿ ಸಣ್ಣಗೆ ಕಟ್ಟು ಮಾಡಿ ಹಾಕಬೇಕು ಅಂತ ಹೇಳಿದರೆ ಹಾಕಿಕೊಳ್ಳಿ, ನಾನು ಹಾಕೋದಿಲ್ಲ. ಚಟ್ನಿಗೆ ಕಡ್ದಿದ್ದೇನೆ ಆಲ್ರೆಡಿ, ಸಾಕು ಅಂತೇಳಿ. ಮತ್ತು ಈಗ ಕಡ್ದಿಟ್ಟ ಇದನ್ನು ಹಾಕಿಕೊಳ್ಳಿ. ಈಗ ಉಳಿದ ಚಟ್ನಿಯನ್ನು ಹಾಕಿಕೊಳ್ತಿದ್ದೇನೆ ಮಿಕ್ಸಿ ಜಾರದೆಲ್ಲ. ರುಚಿ ನೋಡಿ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿಕೊಳ್ತಿದ್ದೆ. ರುಚಿ ನೋಡಿ ಹಾಕಿಕೊಳ್ಬೇಕು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗಿಂತಲೂ ಕಮ್ಮಿ, ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗೆ ಕಾಲು ಟೀ ಸ್ಪೂನ್ ಸ್ವಲ್ಪ ಸಕ್ಕರೆ ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡ. ಮತ್ತು ಉಪ್ಪು ಸಕ್ಕರೆ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಹೀಗೆ ಕುದಿ ಬರಲಿ, ಸ್ವಲ್ಪ ಒಳ್ಳೆ ಬಿಸಿಯಾಗಿ ಸ್ವಲ್ಪ ಕುದಿ ಬರಲಿ. ನೋಡಿ ಎಷ್ಟು ಬೇಗ ಒಂದು ಚಟ್ನಿ ರೆಡಿ ಆಯಿತು. ಈಗ ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಈಗ ಚಟ್ನಿ ರೆಡಿಯಾಗಿದೆ. ಈಗ ನೋಡಿ ಒಂದು ಅರ್ಧ ಗಂಟೆ ಆಗಿದೆ, ಒಳ್ಳೆ ಸ್ಮೂತ್ ಆಗಿದೆ. ಈಗ ಒಳ್ಳೆ ಹೀಗೆ ಮಿಕ್ಸ್, ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ, ಸಾಕು. ಒಳ್ಳೆ ಸ್ಮೂತ್ ಆಗಿದೆ ನೋಡಿ. ಈಗ ಕಲ್ಲಿನ ಮೇಲೆ ಸ್ವಲ್ಪ ಹುಡಿಯನ್ನು ಹಾಕಿಕೊಳ್ತಿದ್ದೇನೆ. ಹುಡಿಯನ್ನು ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿದ ಮೇಲೆ ಈಗ ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿಕೊಳ್ತಿದ್ದೇನೆ. ಇಷ್ಟಿಷ್ಟೇ ಸಣ್ಣದಾಗಿ ಮಾಡಿ ಇಟ್ಟುಕೊಳ್ಳಿ.
ಈಗ ಕೋಲು ತಗೊಂಡಿದ್ದೇನೆ. ಸ್ವಲ್ಪ ಬೇಕಾದರೆ ಹಿಟ್ಟು ಹಾಕಿಕೊಳ್ಳಿ, ಸ್ವಲ್ಪ ಹಿಟ್ಟು ಹಾಕಿ ಹೀಗೆ ತಟ್ಟಿಕೊಳ್ಳಿ. ಈಗ ನೋಡಿ, ಈಗ ಮಿಕ್ಸ್ ಮಾಡಿಟ್ಟಿದ್ದನ್ನು, ಚಿಕನ್ ಮಿಕ್ಸ್ ಮಾಡಿಟ್ಟಿದ್ದನ್ನು ತಗೊಳ್ಬೇಕು, ಇಟ್ಟುಕೊಳ್ಳಿ. ನೋಡಿ, ಈ ರೀತಿ ಎಲ್ಲವನ್ನು ಮಾಡಿಟ್ಟುಕೊಳ್ಬೋದು. ಈಗ ಇದನ್ನು ಲಟ್ಟಿಸ್ಕೊಳ್ಬೇಕು. ಈಗ ನೋಡಿ, ಈ ಥರ ಮಾಡಿದ ಮೇಲೆ ಒಂದಾಗೆ ಇದು ಚಿಕನ್ ಹಾಕಿಕೊಳ್ಳಿ. ಹಾಕಿದ ಮೇಲೆ ಇದನ್ನು ನಾನು ಉದ್ದಕ್ಕೆ ಹೀಗೆ ಮಾಡಿಕೊಳ್ತಿದ್ದೇನೆ.
Forward, this is due to inertia of motion. When it stops, inertia of motion. When it starts moving, then
ಈ ಥರ ಮಾಡಿದ್ದೇನೆ. ಇಲ್ಲೋದ್ರೆ ಆ ಥರ ಮಾಡಿಕೊಳ್ಬೋದು, ಎರಡು ರೀತಿ ಮಾಡಿಕೊಳ್ಬೋದು. ನಾನು ಎರಡು ರೀತಿಯಲ್ಲಿ ಮಾಡಿಟ್ಟಿದ್ದೇನೆ. ಈಗ ಇದು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ, ಇದನ್ನು ಬೇಯಿಸಬೇಕು. ಈಗ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ಅದರಲ್ಲೇ ನಾನು ಬೇಯಿಸ್ಕೊಳ್ತಿದ್ದೇನೆ. ಈಗ ಬಾಳೆಲೆ ಇಟ್ಟಿದ್ದೇನೆ. ಈಗ ಬಾಳೆಲೆ ಇಟ್ಟು ಎಲ್ಲವನ್ನು ಒಂದೊಂದೇ ಇಟ್ಟುಕೊಳ್ತಿದ್ದೇನೆ. ಈಗ ಒಂದೊಂದೇ ಇಟ್ಟುಕೊಳ್ಳಿ.
Reaction has a so reaction has a
ದೂರ ದೂರ ಇಟ್ಟುಕೊಳ್ಬೇಕು, ಇಲ್ಲಾಂದ್ರೆ ಅಂಟು ಅಂಟು ಅಂಟುತ್ತದೆ.
Reaction reaction is
ಈಗ ಇದನ್ನೆಲ್ಲ ಇಟ್ಟುಕೊಳ್ಳಿ. ಈಗೆಲ್ಲ ಇಟ್ಟಿದ್ದೇನೆ, ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಬೆಂದಿದೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಮೋಮೋಸ್ ಮತ್ತು ಚಟ್ನಿ. ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಿಕೊಳ್ಬಹುದು. ಇದು ನಿಮ್ಮ ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.